ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಗಡಿ ಗ್ರಾಮಗಳ ಚಿನ್ನಹಗರಿ ಅಥವಾ ಜಿನಗಿ ಹಳ್ಳ ಎಂದು ಕರೆಯಲ್ಪಡುವ ಈ ಪ್ರದೇಶವು ಅನೇಕ ನೋವುಗಳನ್ನು ತನ್ನ ಒಡಲಿನೊಳಗೆ ಬಚ್ಚಿಟ್ಟು ಜೀವನ ನಡೆಸುವಂತೆ ಇಲ್ಲಿನ ನಾಗರಿಕರಿಗೆ ಕಳೆದ 40 ವರ್ಷಗಳಿಂದ ಮಾಡಿರುವುದಂತೂ ಸತ್ಯ. ವಿಜಯನಗರ, ಚಿತ್ರದುರ್ಗ, ದಾವಣಗೆರೆ ಜಿಲ್ಲೆಗಳನ್ನು ಬೆಸೆಯುವ ಈ ಜಿನಗಿ ಹಳ್ಳವು ಒಂದು ಆಕಳ ತಳಿಯ ಹೆಸರಿನ ಮೇಲೆ ಕರೆಯಲ್ಪಡುತ್ತದೆ. ಜಿನಗಿ ಇದರ ಹಿಂದಿರುವ ಕಥೆಗಳು ರೋಚಕ. ಚಿತ್ರದುರ್ಗ ಜಿಲ್ಲೆಯ ನಂದೀಪುರ ಸೊಂಡೆಕೊಳ ಗ್ರಾಮದ ಬಳಿ ಇರುವ ಗುಡ್ಡದ ಮೇಲಿನ ಶಿವನ ದೇವಸ್ಥಾನಕ್ಕೆ ಮನೆಯಲ್ಲಿ ಜನಿಸಿದ ಜಿನಗಿ ಆಕಳಿನ ಮೊದಲ ಕರುವಿನ ಹಾಲನ್ನು ಅರ್ಪಿಸುವ ವಾಡಿಕೆ ಇತ್ತಂತೆ. ಅದರಂತೆ ಈ ಭಾಗದ ಗ್ರಾಮದ ತವರು ಮನೆಯನ್ನು ಹೊಂದಿರುವ ಹೆಣ್ಣು ತನ್ನ ತವರು ಮನೆಯಲ್ಲಿ ಜನಿಸಿದ ಆಕಳ ಹಾಲನ್ನು ಶಿವನಿಗೆ ಅರ್ಪಿಸಲು ಬೆಟ್ಟ ಹತ್ತುವಾಗ ಕಾಲು ಜಾರಿ ಬಿದ್ದಾಗ ಪ್ರಾಣ ಕಳೆದುಕೊಳ್ಳುವ ಸಂದರ್ಭದಲ್ಲಿ ಈ ಹಾಲು ಹರಿದಂತೆ ನನ್ನ ತವರ ಮನೆಯ ಬಳಿ ಹಳ್ಳ ಹರಿಯಲಿ ಎಂದು ಹರಿಸಿದಳಂತೆ. ಅದೇ ಜನಿಗಿ ಹಳ್ಳವಾಗಿ ಹರಿಯುತ್ತಿದೆ ಎನ್ನುವುದು ಒಂದು ಕಥೆಯಾದರೆ, ಚಿತ್ರದುರ್ಗ ಜಿಲ್ಲೆ ಮದಕರಿಪುರ ಮಿಂಚೇರಿ ಅರಣ್ಯ ಪ್ರದೇಶದಲ್ಲಿ ಸಾಂಸ್ಕೃತಿಕ ನಾಯಕ ಗಾದ್ರಿಪಾಲ ನಾಯಕ ಹುಲಿಯೊಂದಿಗೆ ಕಾದಾಡುವಾಗ ತನ್ನ ಪಕ್ಕದಲ್ಲೇ ಇದ್ದ ಜನಿಗಿ ತಳಿಯ ಆಕಳು ಗಾದ್ರಿಪಾಲ ನಾಯಕ ಹುಲಿ ತಮ್ಮ ಪ್ರಾಣ ಬಿಟ್ಟಾಗ ಈ ಆಕಳು ಅಲ್ಲಿಯೇ ಅಸುನೀಗಿತಂತೆ. ಹಾಗಾಗಿ ಈ ಭಾಗದಿಂದ ಬರುವ ಚಿಕ್ಕ ಪುಟ್ಟ ಹಳ್ಳ ಕೊಳ್ಳಗಳು, ತೊರೆಗಳ ನೀರು ಒಟ್ಟಾಗಿ ಹರಿಯುವ ಹಳ್ಳವನ್ನು ಜಿನಗಿ ಹಳ್ಳ ಎಂದು ಕರೆಯುವರು ಎಂಬುದು ಪ್ರತೀತಿ. ಅದೇನೇ ಇರಲಿ, ಪ್ರಸ್ತುತ ದಿನಮಾನಗಳಲ್ಲಿ ಕೂಡ್ಲಿಗಿ ತಾಲೂಕಿನ ಗಡಿ ಗ್ರಾಮಗಳ ವ್ಯಾಪಾರ ವ್ಯವಹಾರ, ದಿನನಿತ್ಯದ ಓಡಾಟ ಚಳ್ಳಕೆರೆ ತಾಲೂಕಿನ ಚಳ್ಳಕೆರೆ ನಗರ, ನಾಯಕನಹಟ್ಟಿ, ಬಿಜಿಕೆರೆ, ಕೊಂಡ್ಲಹಳ್ಳಿ, ಮುಸ್ಲುಗುಂಬೆ, ಅಬ್ಬೇನಹಳ್ಳಿ ಗ್ರಾಮಗಳಿಗೆ ತಳುಕು ಹಾಕಿಕೊಂಡಿದೆ. ಅತಿ ಹೆಚ್ಚು ಬುಡಕಟ್ಟು ಜನಾಂಗದ ಜನರೇ ವಾಸಿಸುವ ಈ ಭಾಗಗಳ ಶೈಕ್ಷಣಿಕ ಅಭಿವೃದ್ಧಿಯು ಕುಂಠಿತಗೊಳ್ಳಲು ಈ ಹಳ್ಳವು ಒಂದು ಕಾರಣವಾಗಿದೆ. ವಾಹನ ಸಂಚಾರ ಅಷ್ಟಕ್ಕಷ್ಟೇ ಇರುವ ಈ ಭಾಗ ಖಾಸಗಿ ವಾಹನಗಳ ಮೇಲೆ ಅವಲಂಬಿತ. ಇಂತಹ ಕ್ಲಿಷ್ಟಕರ ಪರಿಸ್ಥಿತಿಯಲ್ಲಿ ವರ್ಷದ 4 ಅಥವಾ 5 ತಿಂಗಳವರೆಗೆ ತುಂಬಿ ಹರಿಯುವ ಈ ಹಳ್ಳವನ್ನು ದಾಟುವುದು ಅತ್ಯಂತ ಕಷ್ಟದಾಯಕ. ಜೀವ ಪಣಕ್ಕಿಟ್ಟು ಚಿಕ್ಕ ಚಿಕ್ಕ ಡ್ಯಾಂಗಳ 3 ಅಡಿ ಅಗಲ ಗೋಡೆಯ ಮೇಲೆ ನಡೆದುಕೊಂಡು ಹೋಗುವ ದೃಶ್ಯ ಇಲ್ಲಿ ಸರ್ವೇ ಸಾಮಾನ್ಯ. ಇಂತಹ ಸಂದರ್ಭಗಳಲ್ಲಿ ಅನೇಕರು ಜೀವ ಕಳೆದುಕೊಂಡ ಘಟನೆಗಳು ಉಂಟು.
ಇವುಗಳಿಗೆ ಶಾಶ್ವತ ಪರಿಹಾರ ಸೇತುವೆ ನಿರ್ಮಾಣವಾಗಿತ್ತು. ಈ ಹಂತದಲ್ಲಿ ಕಳೆದ 40 ವರ್ಷಗಳಿಂದ ಅನೇಕ ಅಹವಾಲುಗಳನ್ನು ಸ್ವೀಕರಿಸಿದ ಜನಪ್ರತಿನಿಧಿಗಳು ಇತ್ತ ಕಡೆ ಹೆಚ್ಚು ಗಮನ ಕೊಡದೆ ಚುನಾವಣೆ ವೇಳೆಗಳಲ್ಲಿ ಮಾತ್ರ ಸುತ್ತಾಡುತ್ತಿದ್ದುದು ಸಾಮಾನ್ಯವಾಗಿತ್ತು. ಇದೇ ಪರಿಸ್ಥಿತಿ ಮುಂದುವರಿದ ಗ್ರಾಮಗಳು ಯಾರ ಮುಂದೆಯೂ ತಮ್ಮ ಸಂಕಟವನ್ನು ತೋಡಿಕೊಳ್ಳಲಾಗದ ಪರಿಸ್ಥಿತಿಗೆ ನೂಕಲ್ಪಟ್ಟು ಮೂಕ ಪ್ರೇಕ್ಷಕರಾಗಿ ಜೀವನ ದೂಡುತ್ತಿದ್ದರು. ಮಕ್ಕಳ ಶಿಕ್ಷಣ, ವ್ಯಾಪಾರ, ವ್ಯವಹಾರ ಎಲ್ಲದಕ್ಕೂ ಅಡ್ಡಿಯಾಗಿರುವ ಜಿನಗಿ ಹಳ್ಳ ದಾರಿ ದೀಪದ ಕೆಳಗಿನ ನೆರಳಿನಂತೆ ಕತ್ತಲೆಯಲ್ಲಿ ಜೀವನ ನಡೆಸುವಂತಹ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಆದರೆ ಈ ಬಾರಿ ಆಯ್ಕೆಯಾದ ನೂತನ ಶಾಸಕರಾದ ಡಾಕ್ಟರ್ ಶ್ರೀನಿವಾಸ್ NT ಅವರಿಗೆ ಈ ಮನವಿಯನ್ನು ಹಾಗೂ ತಮ್ಮ ಸಮಸ್ಯೆಗಳನ್ನು ಸ್ಥಳೀಯರು ತೋಡಿಕೊಂಡಾಗ ತಕ್ಷಣ ಸ್ಪಂದಿಸಿದ ಶಾಸಕರು 3 ಕೋಟಿ 10 ಲಕ್ಷ ರೂಪಾಯಿ ವೆಚ್ಚದ ಸೇತುವೆ ನಿರ್ಮಾಣಕ್ಕೆ ಲೋಕೋಪಯೋಗಿ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರನ್ನು ಮನವೊಲಿಸಿ ಒಪ್ಪಿಗೆ ಪಡೆದು ಈಗಾಗಲೇ ಕಾಮಗಾರಿ ಪ್ರಾರಂಭಿಸಿರುವುದು ಈ ಭಾಗದ ಜನರ ಸಂತಸಕ್ಕೆ ಪಾರವೇ ಇಲ್ಲದಂತಾಗಿದೆ. ಈ ಜಿನಗಿ ಹಳ್ಳದ ಸೇತುವೆಯು ಅತಿ ಶೀಘ್ರವಾಗಿ ನಿರ್ಮಾಣಗೊಂಡು ಈ ಭಾಗದ ಜನರ ಸಮಸ್ಯೆ ಅಂತ್ಯವಾಗಲಿ ಎಂಬುದೇ ನಮ್ಮ ಆಶಯ.
ನನ್ನ ಹೆಸರು ಗುರುಸ್ವಾಮಿ ಅಂತ, ನಮ್ಮೂರು ಕಾತ್ರಿಕೆಹಟ್ಟಿ. ನಾವು ಈ ಪ್ರೌಢಶಾಲೆಯನ್ನು ಓದಬೇಕಾದ್ರೆ ನಮ್ಮೂರು ಸೇತುವೆಯಿಂದ ಆ ಕಡೆ ಮುಸ್ಲುಗುಮ್ಮಿ ಅಂತ ಇದೆ, ಅಲ್ಲಿಗೆ ಹೋಗ್ಬೇಕಾಗಿತ್ತು. ಜಾಸ್ತಿ ಮಳೆ ಬಂದಂಥ ಸಂದರ್ಭದಲ್ಲಿ ನಮ್ಮೂರು ಚೆಕ್ ಡ್ಯಾಮಲ್ಲಿ ನೀರು ಫುಲ್ಲು ಹರಿತಿರ್ಬೇಕಾದ್ರೆ ನಮಗೆ ಭಾಳ ಕಷ್ಟ ಆಗ್ತಿತ್ತು. ಮತ್ತು ಬೇರೆ ಕಡೆ ನಾಯಕನಹಟ್ಟಿ ಅಥವಾ ಚಳ್ಳಕೆರೆ, ಚಿತ್ರದುರ್ಗ ಹೋಗ್ಬೇಕಾದ್ರೂ ಕೂಡ ನಾವು ಅದೇ ಸೇತುವೆ ದಾರಿ ಚೆಕ್ ಡ್ಯಾಮಿಂದ ಆ ಕಡೆ ಹೋಗ್ಬೇಕಾಗಿತ್ತು. ನಮಗೆ ಬಸ್ ಸಂಪರ್ಕ ಚೆಕ್ ಡ್ಯಾಮು ಇಲ್ಲದೆ ಇರೋ ಕಾರಣದಿಂದಾಗಿ ಬಸ್ಸಿಗೆ ಹೋಗೋದಕ್ಕೂ ಭಾಳ ತೊಂದರೆ ಆಗ್ತಿತ್ತು. ಅದರಿಂದಾಗಿ ಇವಾಗ ನಮ್ಮ ಹೆಮ್ಮೆ ಶಾಸಕರಾದಂತಹ ಡಾಕ್ಟರ್ NT Srinivas sir ಅವರು ಸೇತುವೆ ಮತ್ತು ಸೇತುವೆ ನಿರ್ಮಾಣಕ್ಕೆ ಒಂದು ಒಳ್ಳೆ ಅಡಿಪಾಯವನ್ನು ಹಾಕಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಕಡೆಯಿಂದ ತುಂಬು ಹೃದಯದ ಧನ್ಯವಾದಗಳು.
ನಾವು ಆ ಕಡೆ ಗಡ್ಡಿಗೆ ಸೇತುವೆ ಇಲ್ದಲ್ಲೇ ಭಾರಿ ನೊಂದು ಬೆಂದಿದ್ವಿ ನಾವು. ಒಂದು ಸಾಧಾರಣ ಒಂದು 25-30 ವರ್ಷದಿಂದ ನಾವು ಸೇತುವೆ ಇಲ್ಲದೆ ಭಾರಿ ತುಂಬ ಕಷ್ಟಪಟ್ಟು ನಾವು. ಇವಾಗ ನಮ್ಮ ಶ್ರೀನಿವಾಸ್ ಸಾರು MLA ಆಗಿರೋದ್ರಿಂದ ನಮಗೆ ಸೇತುವೆ ನಿರ್ಮಾಣ ಆಗಿ ಕೆಲಸ ನಡೀತೈತೆ.
ಸಾಧಾರಣ ದಿವಸ ಕೂಲಿ ನಾಲಿ ಹೋಗೋರು ಒಂದು 150 ಜನ ಆ ಕಡೆ ಗಡ್ಡಿಗೆ ಹೋಗಬೇಕು ಬಸ್ ಸ್ಟ್ಯಾಂಡ್ಗೆ. ಮತ್ತು ಸಾಯಂಕಾಲ ಬರೋದು ತುಂಬ ಕಷ್ಟ ಇತ್ತು. ನೀರು ಮತ್ತು ಭಯ ಅದೆಲ್ಲ ಇತ್ತು ನಮ್ಮ ಜನಗಳಿಗೆ. ಶಾಲಾ ಮಕ್ಕಳೆಲ್ಲ ತೊಂದರೆ ಆಗಿತ್ತು. ಶಾಲಾ ಮಕ್ಕಳಿಗೆ ಇವಾಗ ಸೇತುವೆ ಆದರೆ ಎಲ್ಲರಿಗೆ ಓಡಾಡೋಕ್ಕೆ ಆ ಕಡೆ ಗಡ್ಡೆಗೆ ನಮ್ಮ ಎಲ್ಲ ಹೆಣ್ಮಕ್ಳು ಕೊಟ್ಟಿರೋರು ಬಿಟ್ಟಿರೋರು ಎಲ್ಲ ಬಂಧು ಬಳಗದವರೆಲ್ಲ ನಮ್ಮ ಆ ಕಡೆ ಗಡ್ಡೆ ರಿಲೇಷನ್ನು ವ್ಯವಹಾರ ಜಾಸ್ತಿ ಆ ಕಡೆ ಇರುತ್ತೆ. ಆದರೂ ನಮಗೆ ಸೇತುವೆ ನಿರ್ಮಾಣ ಆಗಿದ್ದಿಲ್ಲ. ಇವಾಗ ನಮ್ಮ ML ಸಾಹೇಬರು ಬಂದಿದ್ದಾರೆ, ನಮಗೆ ಸೇತುವೆ ನಿರ್ಮಾಣ ಆಗುತ್ತೆ, ಕೆಲಸನೂ ನಡೀತದೆ, ಆಗುತ್ತೆ ಕೆಲಸ. ಎಷ್ಟು ಮಾತ್ರ.
ಕೂಡ್ಲಿಗಿ ತಾಲೂಕು ಕಾತ್ರಿಕೆನಟ್ಟಿ ಗ್ರಾಮ, ಚಿನ್ನಯ್ಯ ಅಂತೇಳಿ ನಮ್ಮ ಹೆಸರು. ನಮಗೆ ಈ ಒಂದು ಜನ್ನಿಗಳ್ಳ ಸುಮಾರು ಏಸೋ ವರ್ಷಲಿದ್ದ ನಮಗೀಗ ಅನುಭವ ಒಂದು 48, 52, 53ರಲ್ಲಿ ಅಲ್ಲಿದ್ದ ಇಲ್ಲಿವರೆಗೂ ನಮಗೆ ಎಷ್ಟೋ ಸಾರಿ ನಮ್ಮ ಬೇಡಿಕೆನೇ ಅದು ಜನ್ನಿಗಳ್ಳ. ನಮಗೆ ಆ ಕಡೆ ಹೋಗ್ಬೇಕು, ಒಂದು ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕಂದ್ರೆ ನಮ್ಗೆ ಅಲ್ಲಿ ಭಾಳ ಸಮಸ್ಯೆ ಇತ್ತು. ಅಲ್ಲಿ ವೆಹಿಕಲ್ ಹೋಗ್ತಿದ್ದಿಲ್ಲ ನಡ್ಕೊಂಡು ಬರೋಕು. ಮತ್ತು ಈ ಕಡೆ ಹೋಗ್ಬೇಕಂದ್ರೆ 4-5, 5-6 ಕಿಲೋಮೀಟ್ರ್ ಗಟ್ಟಲೆ ತಿರುಗಿ ಸುತ್ತಾಕ್ಕೊಂಡು ಬರಬೇಕು. ಇಲ್ಲ ಆ ಕಡೆ ತಿರ್ಕೊಂಡು ಬರ್ಬೇಕಂದ್ರೆ 7-8 ಕಿಲೋಮೀಟ್ರ್ ಮಾಳಹಳ್ಳಿಯಿಂದ ತಿರ್ಕೊಂಡು ಬರಬೇಕು. ಹಿಂಗಾಗಿ ಭಾಳ ಸಮಸ್ಯೆ ಇತ್ತು. ಈಗ ಜಸ್ಟ್ ನಮಗೆ ನೋಡಿ, ಮೊನ್ನೆ ನಮ್ಮ ಒಂದು ಕೂಡ್ಲಿಗಿ ಕ್ಷೇತ್ರದ ಶ್ರೀನಿವಾಸ್ ಸರ್ ಅಂತೇಳಿ ಮೊನ್ನೆ ಇನ್ನೂ ಒಂದು ವರ್ಷ ಆಗ್ತತೆ. ಒಂದು ವರ್ಷದಲ್ಲೇ ಸುಮಾರು ಎಷ್ಟೋ ಕೋಟಿಗಟ್ಟಲೆ ನಮಗೆ ಜನ್ನಿಗಳ ಸೇತುವೆ ಮಾಡಿಸಿಕೊಟ್ಟಾರೆ.